ನಗರದ ಸೂಪರ್ ಮಾರುಕಟ್ಟೆಗೆ ಮೇಯರ್ ಜ್ಯೋತಿ ಪಾಟೀಲ ಅವರು ಪಾಲಿಕೆ ಆಯುಕ್ತರೊಂದಿಗೆ ಭೇಟಿ ನೀಡಿ ವ್ಯಾಪಾರಸ್ಥರ ಅಸೌಕರ್ಯಗಳನ್ನು ಸ್ಥಳದಲ್ಲೇ ಪರಿಶೀಲಿಸಿದರು. ಇತ್ತೀಚೆಗೆ ಸುರಿದ ಭಾರೀ ಮಳೆಯಿಂದಾಗಿ ಮಾರುಕಟ್ಟೆಯಲ್ಲಿ ವ್ಯಾಪಾರಿಗಳಿಗೆ ತೀವ್ರ ತೊಂದರೆ ಉಂಟಾಗುತ್ತಿದ್ದು, ಈ ಹಿನ್ನೆಲೆಯಲ್ಲಿ ತಾತ್ಕಾಲಿಕ ಶೆಡ್ ನಿರ್ಮಿಸಿ ರಕ್ಷಣೆ ಕಲ್ಪಿಸುವಂತೆ ವ್ಯಾಪಾರಸ್ಥರು ಮನವಿ ಮಾಡಿದರು. ಸ್ಥಳೀಯ ಸಮಸ್ಯೆಗಳ ಕುರಿತು ವ್ಯಾಪಾರಸ್ಥರೊಂದಿಗೆ ನೇರ ಸಂವಾದ ನಡೆಸಿದ ಮೇಯರ್ ಪಾಟೀಲ, ಮಾರುಕಟ್ಟೆಯ ಮೂಲಸೌಕರ್ಯ ಸಮಸ್ಯೆಗಳನ್ನು ಗಮನಿಸಿ ಕೂಡಲೇ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಪಾಲಿಕೆ ಆಯುಕ್ತರಿಗೆ ಸೂಚಿಸಿದರು.
ಕುಂದ್ರಾಕ ಅನುಕೂಲ ಆಗ್ಲಿ ಅಂತ ಹೇಳಿ ಪೇವರ್ಸ್ ಹಾಕಿಸಿ, ನಿಮ್ಗೆ ಸಿ ಸಿದು ರೋಡ್ ಗಿಡ ಮಾಡಿಸಿ, ಟಾಯ್ಲೆಟ್ ಮಾಡಿಸಿ, ಅನುಕೂಲ ಮಾಡಿದ್ವಿ. ಆಯ್ತಾ? ಒಂದೇ ದಿವಸ ಫಸ್ಟ್ ಕೆಲಸ ಮಾಡ್ಸಿದ್ವಿ. ನೀವು ಆಮೇಲೆ ನೀವೆಲ್ಲರೂ ಇಲ್ಲಿ ಒಳಗೆ ಬಂದ್ರಿ. ನಾವು ಒಳಗೆ ಬಂದು ನಿಮ್ಗೆ ಎಲ್ಲರೂ ಒಂದೇ ಕಡೆ ಬಂದ್ವಿ. ಮಾರ್ಕೆಟಿಗೆ ಅನುಕೂಲ ಏನಾಗ್ಬಿಡ್ತಿತ್ತು, ಜನ ಅಲ್ಲೇ ಬರ್ತಿದ್ರು ಮೇನ್ ರೋಡ್ ಒಳಗೆ ಕುಂದ್ರಾಕ ವ್ಯಾಪಾರ ಆಗ್ತಿತ್ತು. ಕರೆಕ್ಟ್ ರೀ? ಹಂಗಾಗಿ ನಾವೆಲ್ಲರೂ ಇಲ್ಲಿ ಬಂದು.
ಜನಸಾಮಾನ್ಯರ ಸಹಾಯಕ್ಕೆ ನಿರಂತರ ಪ್ರಯತ್ನ ನಡೆಯಲಿದೆ ಎಂದು ಅವರು ತಿಳಿಸಿದರು.